ನೇತ್ರಾವತಿ ನದಿ ತೀರದಲ್ಲಿ ಶವ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದೂರುದಾರನ ಕಾಂಟ್ಯಾಕ್ಟ್, ಇವನ ಸಂಪರ್ಕದಲ್ಲಿ ಯಾರ್ಯಾರಿದ್ರು ಇದನ್ನು ಭೇದಿಸಿದೆ ಎಸ್ ಐ ಟಿ. ಬಹಳ ಇಂಪಾರ್ಟೆಂಟ್ ಇದು ಕೂಡ, ತುಂಬ ಇಂಪಾರ್ಟೆಂಟ್ ಇದು. ಅಂದರೆ ಯಾರೊಂದಿಗೆ ಈತ ಸಂಪರ್ಕದಲ್ಲಿದ್ದಾನೆ, ಅನೇಕ ಆರೋಪಗಳು ಅನೇಕ ರೀತಿಯಲ್ಲಿದೆ. ಯಾರೊಂದಿಗಾದರೂ ಸಂಪರ್ಕದಲ್ಲಿ ಇದ್ಕೊಳ್ಳಿ, ಅದು ಬೇರೆ ವಿಚಾರ. ಸಂಪರ್ಕದಲ್ಲಿ ಇದ್ದಾಗ ಇವನ ಬಗೆಗೆ, ಇವನ ದೂರುಗಳ ಬಗೆಗೆ ಏನಾದರೂ ಮಾಹಿತಿ ಸಿಗಬಹುದಾಗತ್ತಾ ಅಂಥೇಳಿ ಆ ಕಾಂಟ್ಯಾಕ್ಟನ್ನು ಬೆನ್ನಹತ್ತು ಹೋದಾಗ ಅನೇಕ ವಿಚಾರಗಳು ಸಿಗ್ತಾ ಇದೆ ಅವ್ರಿಗೆ. ದೂರುದಾರನೊಂದಿಗೆ ಹತ್ತೊಂಬತ್ತು ವರ್ಷಗಳ ಕಾಲ ಹತ್ತೊಂಬತ್ತು ವರ್ಷಗಳ ಕಾಲ ಯಾರೆಲ್ಲ ಸಂಪರ್ಕದಲ್ಲಿದ್ದರೋ ಅಂತಹವರನ್ನು ಎಸ್ ಐ ಟಿ ಪತ್ತೆ ಮಾಡಿದೆ. ನೈನ್ಟೀನ್ ನೈಂಟಿ ಫೈವಿಂದ ಎರಡು ಸಾವಿರದ ಹದಿನಾಲ್ಕರವರೆಗೆ ದೂರುದಾರನೊಂದಿಗೆ ಯಾರೆಲ್ಲ ಪರಿಚಯವಿತ್ತೋ ಅಂತಹವರನ್ನು ಲಿಸ್ಟ್ ರೆಡಿ ಮಾಡಿ ಇಟ್ಕೊಂಡಿದೆ ಎಸ್ ಐ ಟಿ. ಇವನ ಸಂಪರ್ಕದಲ್ಲಿದ್ದವರು ತುಂಬ ಕಷ್ಟ ಆಗಲಿಕ್ಕಿಲ್ಲ, ಇದು ತುಂಬ ಕಷ್ಟ ಆಗಲಿಕ್ಕಿಲ್ಲ ಈ ಒಂದು ವಿಚಾರದಲ್ಲಿ. ನೈನ್ಟೀನ್ ನೈಂಟಿ ಫೈವ್ ಎರಡು ಸಾವಿರದ ಹದಿನಾಲ್ಕು ಹತ್ತಿರ ಹತ್ತಿರ ಇದರಲ್ಲಿ ಒಂದೊಂದು ಎರಡು ಸಾವಿರದನೇ ಇಸ್ವಿ ಆದ ಮೇಲೆ, ಎರಡು ಸಾವಿರನೇ ಇಸ್ವಿನೋ ಎರಡು ಸಾವಿರದ ಒಂದು ಎರಡು ಮೂರು ಇದು ದಾಟದ ಮೇಲೆ ಒಂದು ಹತ್ತು ವರ್ಷಗಳ ಕಾಲ ಅಂತೂ ಫೋನ್ ಇದ್ದಿರಬಹುದು. ಸಣ್ಣ ಫೋನ್ ಆಗಲಿ, ಅದು double one double zero set ಆದರೂ ಆಗಲಿ, ಸ್ಯಾಮ್ಸಂಗ್ನ ಸಣ್ಣ ಸಣ್ಣ ಸೆಟ್ಗಳಾದರೂ ಆಗಲಿ, ಯಾವುದಾದ್ರೂ ಆಗಲಿ, ಆ ಕಾಲದಲ್ಲಿ ಅಥವಾ ರಿಲಯನ್ಸ್ ಕೂಡ ಎಂಟ್ರಿ ಆಗಿತ್ತು. ಆ ಕಾಲದಲ್ಲಿ ಬಂದಂಥ ಬೇಸಿಕ್ ಫೋನ್ ಸೆಟ್ಗಳಲ್ಲಿ ಕೂಡ ಜನ ಮಾತಾಡ್ತಾ ಇದ್ದರು. ಇವನ ಬಳಿ ಮೊಬೈಲಲ್ಲಿ ಇತ್ತಾ ಅಥವಾ ಮೊಬೈಲ್ ಮೂಲಕನೇ ಪತ್ತೆ ಹಚ್ಚಿದ್ದಾರಾ ಇಲ್ವಾ ನಮಗೆ ಗೊತ್ತಿಲ್ಲ. ಆದರೆ ಆ ನಡುವೆ ಇವನು ಯಾವ ಕಾಲಘಟ್ಟದಲ್ಲಿ ನಾನು ಹೆಣ ಹೂತಿದ್ದೆ ಹೂತಿದ್ದೆ ಸಾಯಿಸ್ತಾ ಇದ್ರು, ರೇಪ್ ಮಾಡ್ತಾನೆ ಕೊಟ್ಬಿಡ್ತಾ ಇದ್ರು ಅಂತ ಹೇಳ್ತಾ ಇದ್ನೋ ಆ ಕಾಲಘಟ್ಟದ ಇವನ ಸಂಪರ್ಕಗಳ ಬಗ್ಗೆ ಇದೀಗ ಪತ್ತೆ ಹಚ್ಚಿಟ್ಟಿದ್ದಾರೆ ಎಸ್ ಐ ಟಿ. ದೂರುದಾರನೊಂದಿಗೆ ಪರಿಚಯ ಇದ್ದಂಥವರು ಎಲ್ಲರ ಲಿಸ್ಟ್ ಹೆಸರುಗಳನ್ನು ಲಿಸ್ಟ್ ಮಾಡಿಟ್ಕೊಂಡಿದ್ದಾರೆ ಎಸ್ ಐ ಟಿ ದಾಖಲೆ ಸಂಗ್ರಹ ತಂಡದಿಂದ. ನೋಡಿ, ಎಸ್ ಐ ಟಿಯಲ್ಲಿಯೂ ಕೂಡ ಇಲ್ಲೇನು ಬರೀ ಅಗಿಯಕ್ಕೆ ಬರ್ತಾರಲ್ಲ, ಬೆಳಗ್ಗೆ ಇದ್ದರೆ ಅಗಿಯಕ್ಕೆ ಬರೋದು, ಮಾರ್ಕ್ ಮಾಡೋಕ್ಕೆ ಬರ್ತಾರಲ್ಲ, ಇದಿಷ್ಟೇ ಅಲ್ಲ. ಒಂದು ತಂಡ ಇವನ ಕಾಂಟ್ಯಾಕ್ಟ್ ಲಿಸ್ಟನ್ನು ರೆಡಿ ಮಾಡಿಟ್ಕೊಂಡಿದೆ, ಇಲ್ಲಿ ಬೇರೆ ಬೇರೆ ಥರ ವರ್ಕ್ ಮಾಡ್ತಾ ಇದೆ. ಒಬ್ಬರು ಇವನ ಇಂಟ್ರಾಗೇಷನ್ಗೆ ಯಾರನ್ನ, ಈ ದೂರುದಾರನನ್ನು ಬಾ ಕೂತ್ಕೋ ಇಲ್ಲಿ ಅಂತ ಕರೀತಾರೆ. ಏನು ಕತೆ ಹೇಳು ಸರಿಯಾಗಿ, ನೆನಪಿದೆಯಾ ನೆನಪಿದೆಯಾ, ನಿನ್ನ ಸಮಯವೂ ವೇಸ್ಟ್ ಆಗಬಾರ್ದು, ನಮ್ಮ ಸಮಯವೂ ವೇಸ್ಟ್ ಆಗಬಾರ್ದು, ಮತ್ತು ಪ್ರಕರಣಕ್ಕೂ ಸಂಬಂಧಪಟ್ಟಂತೆ ಗೊಂದಲಗಳಾಗಬಾರ್ದು. ಮಾಹಿತಿ ತಗೋತಾರೆ, ಈ ಥರ ಇತ್ತು ಈ ಥರ. ಒಂದು ಇವನ ಸಂಪರ್ಕ ಯಾರ್ಯಾರ್ದು, ನಿನ್ಗೆ ಯಾರು ಗೊತ್ತಿದ್ರು ಹೇಳು. ಅದರದ್ದು ಇನ್ನೊಂದು ತಂಡ ಅಲ್ಲಿ ವರ್ಕ್ ಮಾಡ್ತಾ ಇರುತ್ತೆ. ಇನ್ನೊಂದು ತಂಡ ಇವನು ಇನ್ಫಾರ್ಮೇಷನ್ ತೊಗೊಂಡು ಹೋಗ್ರಪ್ಪ ನಾಳೆ ಹೋಗಿ ಅಲ್ಲೆಲ್ಲೋ ಆಗೀರಿ ಅವ್ನು ತೋರಿಸ್ತಾನಂತೆ ಅಂತ. ಈ ಥರ ಎಸ್ ಐ ಟಿಯಲ್ಲಿಯೂ ಕೂಡ ಕರ್ತವ್ಯವನ್ನು ಒಂಥರ ವಿಭಜ ವಿಭಜಿಸಿಕೊಂಡಿದ್ದಾರಲ್ಲಿ, ಡಿವೈಡ್ ಮಾಡ್ಕೊಂಡಿದ್ದಾರೆ ಅವರು. ಅಂತ ಲಿಸ್ಟ್ಗಳನ್ನು ಕೂಡ ದಾಖಲೆ ಸಂಗ್ರಹ ಮಾಡ್ಕೊಂಡು ಲಿಸ್ಟ್ ಕೂಡ ರೆಡಿ ಮಾಡ್ತಾ ಇದ್ದಾರೆ. ಈಗಾಗಲೇ ಕೆಲವರನ್ನು ಇವನಿಗೆ ಪರಿಚಯ ಇದ್ದರು ಗೊತ್ತಿದ್ದರು ಅಂತ ಯಾರಿದ್ದಾರೋ ಎಸ್ ಐ ಟಿ ಆಫೀಸ್ಗೆ ಕರೆಸಿ ವಿಚಾರಣೆ ಮಾಡಿದ್ದಾರೆ. ದೂರುದಾರನ ಪರಿಚಯ ಇದ್ದವ್ರನ್ನೂ ವಿಚಾರಣೆ ಮಾಡ್ತಾ ಇದ್ದಾರೆ, ಕೆಲಸ ಮಾಡಿದವರು ಇವನ ಜೊತೆಯಲ್ಲಿ ಅವರನ್ನು ಕೂಡ ವಿಚಾರಣೆ ಮಾಡ್ತಾ ಇದ್ದಾರೆ. ದೂರುದಾರನ ದೂರಿನ ಸತ್ಯಾಸತ್ಯತೆ ಪರಿಶೀಲನೆಗೆ ಕಾಂಟ್ರಾಕ್ಟನ್ನು ಇದೀಗ ಟ್ರೇಸ್ ಮಾಡಲಾಗ್ತಾ ಇದೆ. ಇವನು ಹೇಳ್ತಿರ್ತಕ್ಕಂಥ ವಿಚಾರ ನಿಜವೋ ಸುಳ್ಳೋ ಕನ್ಕ್ಲೂಷನ್ಗೆ ಬಂದಿಲ್ಲ, ಕನ್ಕ್ಲೂಷನ್ ಏನು ಬಂದಿಲ್ಲ. ಇವನು ಪರಿಚಯಸ್ಥರಿದ್ದಾಗ ಇವನು ಹೇಳೋ ಮಾತನ್ನ ನಿಜಾನ ಸುಳ್ಳ ಅಂಥೇಳಿ ಅವರಿಂದ ಮಾಹಿತಿ ತಗೊಳ್ಳೋಣ ಅಂಥೇಳಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ದೂರುದಾರ ಹೇಳಿದಂತೆ ಘಟನೆಗಳು ನಡೆದಿವ್ಯಾ? ಇನ್ನೂರು ಕೊಲೆ, ಮುನ್ನೂರು ಕೊಲೆ, ನಾನ್ನೂರು ಕೊಲೆ, ಸಾವಿರ ಕೊಲೆ, ಅನೇಕ ಅತ್ಯಾಚಾರ, ಬಡವರ ಕೊಲೆ, ಅನಾಥರ ಕೊಲೆ, ಅನಾಮಿಕರ ಕೊಲೆ, ಇದೆಲ್ಲ ಇದೆಯಲ್ಲ, ಸಾವಿರಾರು ಕಂಪ್ಲೇಂಟ್ಗಳಾಗಬೇಕಾಗಿತ್ತಲ್ವಾ? ಹತ್ತು ಜನ ಬಿಟ್ಬಿಡೋಣಪ್ಪ, ಕೊಡಲಿಲ್ಲ, ಹೆದರ್ಬಿಟ್ರು ಹಾಗೆ ಹೀಗೆ ಅಂತ ಬೇರೆ ಕಡೆಯಿಂದ ಬಂದಿರ್ತಾರೆ ಜನ.
ಅಥವಾ ಊರಿನವರೇ ಆದರೆ ಊರಿನವರು ಈ ಥರ ಸಾಯಿಸ್ಬಿಟ್ರು ಇವರು ಅಂತ ಹೇಳಿದ್ರೆ ಒಬ್ಬರ, ಇಬ್ಬರ, ಐವತ್ತು ಜನನ, ಇಪ್ಪತ್ತೈದು ಜನನ, ಅವ್ರ ವಿವರಗಳೇನು, ಅವ್ರು ಯಾರೋ ಕಂಪ್ಲೇಂಟ್ ಕೊಡೋಕ್ಕೆ ಮುಂದೆ ಬರಲೇ ಇಲ್ವಾ? ಆಯಿತು, ಆ ಭಾಗದಲ್ಲಿ ಭಯ ಇದೆ ಅಂದರೆ ಪೊಲೀಸ್ ಮಹಾನಿರ್ದೇಶಕರ ಆಫೀಸಿಗೆ ಬರಬಹುದಾಗಿತ್ತು, ಎಸ್ ಪಿ ಬಳಿ ಹೋಗಬಹುದಾಗಿತ್ತು. ಇದು ಮಾಡಲಿಲ್ವ ಯಾರೂ? ಏನಿದ್ರ ಕಥೆ? ಈ ಕೆಲಸನೂ ಮಾಡಲಿಲ್ವ ಇಲ್ಲಿ ಯಾರೂ ಅಂತ ಅನುಮಾನಗಳು ಬರ್ತವೆ. ಹಾಗಾಗಿ ಇವನು ಹೇಳಿರುವ ಮಾಹಿತಿಯ ಸತ್ಯಾಸತ್ಯತೆ ತಿಳಿದುಕೊಳ್ಳುವ ಸಲುವಾಗಿ ಇವನೊಟ್ಟಿಗಿದ್ದವರು, ಪರಿಚಯಸ್ಥರು, ಗೆಳೆಯರು ಮತ್ತು ಸಹನೌಕರರು ಅವರನ್ನು ಕೂಡ ಕರೆದು ಇದೀಗ ವಿಚಾರಣೆ ಮಾಡ್ತಾ ಇದ್ದಾರೆ. ಇವನ ಕೆಲಸ ಏನು ಮಾಡ್ತಿದ್ದ, ವ್ಯಕ್ತಿತ್ವ ಹೇಗೆ, ಇವನು ನಾರ್ಮಲ್ಲ ಅಬ್ನಾರ್ಮಲ್ಲ, ಇದೆಲ್ಲ ನಿಜವಾ, ನಿಮ್ಗೇನಾದರೂ ಸಣ್ಣ ಸುಳಿವಿದೆಯಾ, ಎಲ್ಲವನ್ನು ಕೂಡ ಇದೀಗ ಪೊಲೀಸ್ ಸಿಬ್ಬಂದಿ ಚೆಕ್ ಮಾಡ್ತಾ ಇದ್ದಾರೆ. ದೂರುದಾರ ತಿಳಿಸಿದಂಥ ವರ್ಷದಲ್ಲಿ ಕರ್ತವ್ಯದಲ್ಲಿದ್ದಂಥ ಪೊಲೀಸ್ ಸಿಬ್ಬಂದಿ, ಬರೀ ಅವನ ಸಂಬಂಧಿಕರು ಅಥವಾ ಪರಿಚಯಸ್ಥರು, ನೆಂಟರು ಇಷ್ಟರು ಅವರಲ್ಲ, ಈ ಟೈಮಲ್ಲಿ ದೂರುದಾರ ಹೇಳಿರುವಂಥ ಕೆಲಸದ ಅವಧಿ ಇತ್ತಲ್ಲ ನೈನ್ಟೀನ್ ನೈಂಟಿ ಫೈವಿಂದ ಟೂ ತೌಸಂಡ್ ಫೋರ್ಟೀನ್, ಈ ಟೈಮಲ್ಲಿ ಪೊಲೀಸರು ಯಾರಿದ್ದರು ಸಿಬ್ಬಂದಿ, ಅದು ಕೂಡ ಚೆಕ್ ಮಾಡ್ಕೊಳ್ತಾ ಇದ್ದಾರೆ. ದೂರುದಾರ ತಿಳಿಸಿದ್ದ ವರ್ಷದಲ್ಲಿ ಕರ್ತವ್ಯದಲ್ಲಿದ್ದಂಥ ಪೊಲೀಸ್ ಸಿಬ್ಬಂದಿ ಆ ವಿಚಾರವನ್ನು ಇಟ್ಟುಕೊಂಡು ಹಲವು ಆಯಾಮಗಳಲ್ಲಿ ದೂರುದಾರನ ಬಗ್ಗೆ ಸತ್ಯಶೋಧಕ್ಕಿಳಿದಿದೆ ಎಸ್ I T.